ಬಂದಿದ್ದೆ ಬರ್ರಿ ಬರ್ರೆ ಏ ಲಕ್ಷ್ಮಿ ಏಯ್ ಇದೊಳೆ ಮ್ಯಾಕೆ ಎಲ್ಲ ಬರ್ರಿ ಇಲ್ಲೆಲ್ಲ ಎಲ್ಲ ಬರ್ರಿ ಇಲ್ಲಿ ಚಿಟ್ಟೆ ಹೇಳ್ದಂಗೆ ಕೇಳ್ತಾ ಹೋಗ ಏಯ್ ಎಲ್ಲ ಬಾಳ ಏಯ್ ಬರ್ರಿ ಇಲ್ಲೆಲ್ಲ ಶ್ರೀ ಏ ಕದಂಬಾ ಬನ್ನಿ ಮಕ್ಕಳ ಇಲ್ಲೆಲ್ಲ ಕಾವೇರಿ ಏಯ್ ದುರ್ಗಾ ಏಯ್ ಬರ್ರಿ ಇಲ್ಲೆಲ್ಲ

ಯಾಕ್ಲಾ ಹಾ ಏನು ಸುಮ್ಮನೆ ಆಯ್ತ ನಿಮ್ಮ ಹೆಸರು ಕೂಡ ಹೋಗಿಲ್ಲ ಅಂತ ಅವನು ಚಿಟ್ಟೆ ಬರ ಇಲ್ಲಿ ಗುರುಗಳ ಇದರಲ್ಲಿ ಎಲ್ಲರ ಹೆಸರು ನೆನಪ ಕೈ ಇದ್ಯಾ ಹಾ ನೋಡಿ ಗೊತ್ತಾಗ್ಬಿಡುತ್ತೆ ಈಗ ನಮ್ಮ ಮಕ್ಕಳಂದ ಮೇಲೆ ಎಲ್ಲಾ ಗ್ಯಾಪ್ ಇರ್ತದಲ್ಲ ಇರ್ತವಲ್ಲ ಇವನು ಅರ್ಜುನ ತೀರೋ ಅಂತನಲ್ಲ ಹಾ ಅವತ್ತು ಹುಡತಾನೆ ಓಕೆ ಓಕೆ ಹೆಸರು ಅರ್ಜುನ ಅಂತ ಇಟ್ಟಿದ್ದೀನಿ ಇವನು ಹೀنگೆ ಒಂದ್ ಸಲ ಒಂದೇಟ್ ಅವ್ನ್ ನಮ್ಗೆ ಎರಡ್ ಡೇಟ್ ಹೊಡಿಬೇಕು ಆ ತರ ಭಾವನೆ ಇರೋ ಕರು ಓಕೆ ಅಂತ ಒರಸ ವಿದ್ಯಾ ಅಂತ ಓಕೆ ಓಕೆ ಇವನ ಹೆಸರು ಗಜ ಅಂತ ಹಾ ಇವನು ಹೇಗೇ ಒಂದೇ ತರ ಇರ್ತವಲ್ಲ ಗುರುಗಳು ಯಾವ ತರ ಇದು ಮಾಡ್ತಾರೆ ಐಡೆಂಟಿಫೈ ಸ್ನಿದ್ಧಿ ವಿದ್ಯಾ ಅಂತ ಇವಳ ಹೆಸರು ವಿದ್ಯಾ ಹಾ ಚಿಟ್ಟೆ ಅಂತ ನೋಡಿ ಇವನ ಹೆಸರು ರಾಮ ಅಂತ ಇವನ ಹೆಸರು ಕೌಸಲ್ಯ ಅಂತ ಹಾ ಹೆಸರು ಗಿರಿಜಾ ಅಂತ ಹಾ ಅಾ ನಿಮಗೆ ಪಕ್ಕದಾಸ ನಮ್ಮ ಗೌರಿ ತೋರಿಸ್ತೀನಿ ನಮ್ಮಲ್ಲಿ ಇಲ್ಲೇ ಇದ್ದಾರೆ ಬನ್ನಿ ಈ ಕಡೆ ಎಲ್ಲಾ ಸುಮ್ಮನೆ ಇರಲಿ ಪ್ರಾಣಿ

ಗೌರಿ ಅವ್ ದುರ್ಗ ಬುದ್ದಿತಾವಳೆ ಈ ತರ ಎರಡ್ ಮೂರು ಅಲ್ಲ ನಾಲ್ಕು ಕರು ಹೋಗಿ ಹಾಲು ಕುಡಿತಾವೆ ಒಂದ್ ಹಸಿನಲ್ಲಿ ಒಂದ್ ಹಸಿನಲ್ಲಿ ಅದು ಬಿಡ್ಕೊಂಡು ಹೋಗ್ತಾ ಗುರುಗಳ ಯಾತರ ತೊಂದರೆ ಇಲ್ಲ ಸಾಮೂಹಿಕವಾಗಿ ಬರ್ದಿರೋದ್ರಿಂದ ಎಲ್ಲಾ ಕರುಗಳನ್ನ ತಮ್ಮ ಮಕ್ಕಳ ಮಕ್ಕಳ ತರನೇ ಅಂದ್ರೆ ತಾಯಿ ವಿದ್ಯಾ ಅದೇ ಗುಣ ಅದೇ ನೋಡಿ ಇವಳು ನೋಡಿ ಇವಾಗ ನೀವು ಹೋದ್ರೆ ಇವಾಗ ನಾನು ಇಲ್ಲಿ ಇರ್ತೀನಲ್ಲ ನಿಮ್ಗೊಂದು ಸಜೆಷನ್ ತೋರಿಸ್ತೀನಿ ತಿರ್ಗಾ ಮತ್ತೆ ನೀವು ಹೋಗಿ ಮಾತಾಡ್ಸಿ ಅವ್ರ ಜೊತೆ ಅವಳು ನಿಮ್ಗೇನು ಅವಳು

ಇವಾಗ ಇವ್ರ ವಿದ್ಯಾ ಅಂತ ಇವ್ ಹೆಂಗ್ ಹೋಗಲ್ಲ ಅವಳು ನಿಮ್ಗೋ ಸಿಕ್ಕೇ ಆಮೇಲೆ ನಮ್ಮಲ್ಲಿ ಇಲ್ಲಿ ಗೋಪಾ ಅಂದ್ರೆ ಗೋಪಾಲ ಅವ್ರಿಬ್ರು ಅವರು ಇಡೀ ಹಸುಗಳನ್ನ ಸಾಕ್ತಾರೆ ಒಂದ್ಸಲ ಇಡ್ತ ಕರೆದ್ರೆ ಯಾವ ಹೋಗಲ್ಲ ಅವ್ರಿಗೆ ಹೋಗೋಲ್ಲ ಅವ್ರನ್ನ ಒಳಗಿದ್ದಾರೆ ಅವ್ರ ಹೆಸರಿ ಕಡೆ ಯಾವ ಅವ್ರ ಹತ್ರಕ್ಕೆ ಹೋಗಲ್ಲ ಇವನ್ ಹೆಸರು ಸಲ ಒಂದು ಏನಾದ್ರು ಮಾತಾಡಿಸ್ತೀವಿ ಅಂದ್ರೆ ಜೊತೆ ನಿಂದಗ ಕೇಳ್ತಾನೆ ಏನ ಇದು ಸುವಿಗು ಮನುಷ್ಯನ ಸ್ವಲ್ಪ ಭಾವನೆಗಳು ಇರ್ತಾವೆ ಮುನ್ನೂರು ಹೇಳ್ತಾರೆ ಶಾಸ್ತ್ರದಲ್ಲಿ ಅವಳಿಗೆ ಇವನು ಅಂದ್ರೆ ಇಷ್ಟ ಇರ್ತದೆ ನಮ್ ಜೊತೆ ಮಾತಾಡ್ತಾನೆ ಇವ್ನ ಕೇಳ್ತಾನೆ ಏನೋ ಅವ್ನಿಗೆ ಒಂದು ಒಂದ್ ವಿಚಾರ ಅದು ಅದನ್ನ ಒಂದು ಮೂಕ ರೂಪದಲ್ಲಿ ಇವನು ನಮ್ಗೆ ಹೊರಾಟದಾಗ ನಮ್ಗೆ ಅರ್ಥ ಆಗುತ್ತೆ ಇವನ್ಗೆ ಏನ್ ಕಮ್ಮಿ ಅದೆ ಊಟ ಇದ್ಯಾ ಊಟ ಇಲ್ವಾ ಆತರ ಬಂದ ಆಮೇಲೆ ಈ ಹಸುಗಳಿಗೆ ಏನಂದ್ರೆ ಮೈಲ್ಗೆ ಪದಾರ್ಥಗಳನ್ನ ಈ ಮಡ್ತಲ್ಲಿ ಕೊಡಲ್ಲ ರುಚಿ ಶುಚಿ ಎರಡೂನು ನಮ್ಮ ಮಡ್ತಲ್ಲಿ ಇರ್ತದೆ ಮೈಲ್ಗೆ ಅಂದ್ರೆ ಯಾವ್ದಾದ್ರು ಇವಾಗ ಏನಾಗ್ತದೆ ಉಳ್ನೀರ್ ಇರ್ತದೆ ಯಾರ ಕೈ ತೊಳೆದಿದ್ದ ನೀರು ಆ ಕೆಮಿಕಲ್ ಇರ್ತದೆ ಇವಾಗ ಸೀನಿಯಾಸಿಗೆ ಏನ್ ಮಾಡ್ತಾರೆ ಏನ ಯಾವ ಯಾವ ತರ ಬೇಕು ತಿಂದಿರೋದ್ ಏನಾದ್ರು ಅನ್ನ ಮುಸ್ರೆ ಮಾಡ್ಬಿಡ್ತಾರಲ್ಲ ಯಾವುದು ಹಾಕಲ್ಲ ಎಷ್ಟಾದ್ರೂ ಅದೊಂದು ವೇಸ್ಟೇಜ್ ಆಗ್ತದೆ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ದೇಶದಲ್ಲ ಜಾಸ್ತಿ ಇದೆ ಇವಾಗ ನಮ್ಮ ಭಾರತ ದೇಶದಲ್ಲಿ ನಾವು ದೇಶ ಸ್ಥಳಿಗಳಿಗೆ ಸಾನ್ನಿಧ್ಯ ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಮ್ಮ ಭಾರತ ಪುಣ್ಯಭೂಮಿ ಒಳಗೆ ಗೋವು ಅನ್ನೋದೇ ನಮ್ಗೆ ಅಂದ್ರೆ ಬಹಳ ವೈಶಿಷ್ಟ್ಯತೆಯಿಂದ ಆರಾಧನೆ ಮಾಡುವಂತದ್ದು ಕಾಮದೇನು ಗುರು ನಾವು ಆದ್ಯತೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೇಂದು ಕೊಟ್ಟಂಗೆ ಇವಾಗ ಸಿಮಿಎಸ್ ಒಂದು ಗೋಶಾಲೆ ಮಾಡಿ ನಾವು ಹಾಲ್ಕೋನಿಗೆ ಹಾಕಿ ಅದರಿಂದ ಬರೋ ಆದಾಯ ತಗತೀವಿ ಆದ್ರೆ ನಾವು ನಮ್ಮಲ್ಲಿರೋ ವಸ್ತುಗಳಲ್ಲಿ ಎಕ್ಸ್ಪೆಕ್ಟೇಷನ್ ಯಾವ್ದಕ್ಕೂ ಮಾಡಲ್ಲ ಗುರುಜಿ ಇನ್ನೊಂದೇನಂದ್ರೆ ಈಗ ದೇಶಿ ಬಂದ ಹಳ್ಳಿಕರ ಆಗಿರ್ಬೋದು ಮಲ್ನಾಡ್ ಗಿಡ್ಡ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು ಆಗಿದೆ ಇಲ್ಲಿ ಬಂದ್ರೆ ಎಲ್ಲಾ ತರಹದ ತಳ್ಳಿಗಳು ನೋಡಬಹುದಲ್ಲ ಅದು ನಮ್ಮಲ್ಲಿ ಏನಾಗ್ತದೆ ಇವತ್ತು ಈ ಮಠಕ್ಕೆ ನೀವ್ ಹೇಳ್ತೀರಿ ಬಂದ ತಕ್ಷಣ ಒಳ್ಳೆ ವೈಫ್ ಇದೆ ಒಳ್ಳೆ ಎನರ್ಜಿ ಇದೆ ಅಂತಿರಲ್ಲ ಅದಕ್ಕೆ ಕಾರಣ ಈ ವಿದ್ಯಾಚೌಡೇಶ್ವರಿ ಮಠದಲ್ಲಿ ಹೃದಯ ಭಾಗದಲ್ಲಿರೋ ಗೋಶಾಲೆ ಕಾರಣ ನೀವ್ ನೋಡಿ ಎಲ್ಲಾ ಕಡೆ ಗೋಶಾಲೆ ಅಂದ್ರೆ ಆಚೆ ಮಾಡ್ತಾರೆ ಮಾಡ್ತಾರೆ ಇದು ಹೃದಯ ಭಾಗ ಇದು ಈ ಜಾಗ ಈ ಮಠ ಇದೆಯಲ್ಲ ಈ ಬೌಂಡ್ರಿಗೆ ಇದು ಹೃದಯ ಭಾಗ ಹೃದಯ ಭಾಗದಲ್ಲೇ ನಾವು ಹಸುಗಳನ್ನ ಸಾಕಿದೀವಿ ಯಾಕೆಂದ್ರೆ ಬಂದಂತ ಭಕ್ತರಿಗೆ ಒಂದ್ ಪಾಸಿಟಿವ್ ಒಂದು ನೆಗೆಟಿವ್ ಎನರ್ಜಿ ಹೋಗ್ಬೇಕಾದ್ರ ಕಾರಣ ಗೋವುಗಳು ಎಲ್ಲಿರುತ್ತೋ ಅಲ್ಲಿ ಮಾತ್ರ ಆ ಒಂದು ಒಂದು ಪಾಸಿಟಿವ್ ಎನರ್ಜಿ ಇರೋಕ್ ಸಾಧ್ಯ ಮುಕ್ಕೋಟಿ ದೇವರ ನೆಲ್ಸಿರಂತ ಸ್ಥಳ ಅಂತಂದ್ರೆ ಮಾತ್ರ ಆಮೇಲೆ ಒಂದು ತಾಯಿ ಹೃದಯ ನೋಡಬೇಕು ಅಂದ್ರೆ ಗೋಗಳಲ್ಲೇ ನೋಡ್ಬೋದು ನಾವು ಇವಾಗ ನೋಡಿ ಈ ಇವಳು ಇದಾಳೆ ಇವಳು ಇದು ನಮ್ಮಲ್ಲಿ ದೇಶ ತಳಿಮೆ ಹ್ಞೂ ಒಂದು ತಳಿ ನೀವು ಫ್ರೆಂಡ್ಲಿ ಆದ್ರೆ ಇವ್ರ ಜೊತೆ ನಿಮ್ಮನ್ನ ಬಿಟ್ಟು ಹೋಗಲ್ಲ ಇವಳು ಯಾವ ತಳಿ ಹೆಸರು ಬರೋದಿದು ನಾವು ಯಾವ ತಳಿ ಅಂತ ಇಟ್ಟಿಲ್ಲ ಮಕ್ಕಳ ತರ ಸಾಕಿದೀವಿ ಆ ತಳಿ ಇದು ಅದೆಲ್ಲ ಇವಳಿಗೆ ಅದರಲ್ಲಿ ಇಲ್ಲಿಗೆ ಬರೋದು ಆ ತಳಿ ಈ ತಳಿ ಅಂತಳಿ ಅಂತ ಹೆಸರಿಟ್ಟಿದ್ದೀನಿ ಆ ಶಂಕರಿ ಥರನೇ ಇರ್ತಾಳೆ ಇವಳು ಹ್ಞೂ ನೋಡಿ ಅವಳ ಮಗ ಅವನು ಅದು ಆ ಮಗನ ಅಷ್ಟು ಮುದ್ದು ಮಾಡ್ತದೆ ಆಮೇಲೆ ಹಾಲ್ ಕರೀದಲ್ಲ ಚೆನ್ನಾಗವನೇನಾದ್ರೂ ಇವಳ ಹಾಲ್ ಕಡ್ದು ನಾವು ಕುಡಿದ್ರೆ ಆ ಮಗು ಸಣ್ಣ ಆಗುತ್ತೆ ನಮ್ಮ ತಾಯಿ ಅದೇ ಯಾರು ಕುಡಿಬೇಕು ಕುಡಿಬೇಕು ಮತ್ತೆ ನಾವು ಕರೆದು ಕುಡಿಯೋದು ಅಂದ್ರೆ ಈ ಇವಳು ಲಕ್ಷ್ಮಿ ಅಂತ ಈ ಕೊಟ್ಟಿಗೆ ಯಾರಾದ್ರೂ ಅಪರಿಚಿತರು ಬಂದ್ರೆ ಆಕೆ ಓಡಿಸ್ತಾಳೆ ಎಲ್ಲಾರ್ ಮಂದಿಲ್ಲ ಅಂದಾಗ ಬಂದ ಇವಾಗ ಆಲ್ರೆಡಿ ನಿಮ್ ಬಗ್ಗೆ ಇವಳು ಏನೋ ಏನೋ ವಿಚಾರ ಇರ್ಬೋದೇನೋ ಅಂತ ಬಂದಿಲ್ಲ ನಿಂತ್ಕೊಂಡಿದ್ದಾರೆ ಅಂದ್ರೆ ಒಂದ್ ನಮ್ಗೆ ಏನಪ್ಪಾ ಅಂದ್ರೆ ಎಷ್ಟೇ ನೋವಾದ್ರು ಹತ್ತು ನಿಮಿಷ ಈ ಕಡೆ ಬಂದ್ರೆ ಇಡೀ ದಿನ ಅಲ್ಲ ಇಡೀ ಜನ್ಮದ ನೋವು ಮರ್ತ್ ಬಿಡ್ತೀವಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಅನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್